ನಮಸ್ಕಾರ ವೀಕ್ಷಕರೇ. ಪ್ರಥಮ ಏಕಾದಶಿ ಅಂದರೆ ಆಷಾಢ ಮಾಸದಲ್ಲಿ ಬರುವಂತಹ ಈ ಏಕಾದಶಿ ಹಬ್ಬಕ್ಕೂ ಮತ್ತು ಗ್ರಾಮೀಣದಲ್ಲಿ ಭಾಷೆಯಲ್ಲಿ ಅಳಿದೇವರ ಅಡುಗೆ ಅಂತ ಏನು ಹೇಳ್ತೀವಿ, ಉಪವಾಸದ ಹಬ್ಬ ಅಂತ ಹೇಳ್ತೀವಿ, ಇದಕ್ಕೂ ಏನು ಸಂಬಂಧ ಅಂತ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ನಮ್ಮ ಆಷಾಢ ಮಾಸದಲ್ಲಿ ಬರುವಂತಹ ಈ ಭಾರತೀಯರ ಹಬ್ಬ ಹರಿದಿನಗಳಲ್ಲಿ ಅತ್ಯಂತ ಮುಖ್ಯವಾದ ಒಂದು ಹಬ್ಬ ಅಂದರೆ ಇದು ಪ್ರಥಮ ಏಕಾದಶಿ ಅಂತಲೇ ಹೇಳ್ಬೋದು. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಈ ಏಕಾದಶಿಯನ್ನು ಉಪವಾಸದ ಹಬ್ಬ ಅಂತಲೂ ಕೂಡ ಹೇಳ್ತಾರೆ. ಮತ್ತು ಮಹೈಕಾದಶಿ, ಸಾಯಣಿ ಅಂತ ಹಲವಾರು ಹೆಸರುಗಳಿಂದಲೂ ಈ ಹಬ್ಬನ ಕರೆಯೋದು ಉಂಟು, ವಾಡಿಕೆ ಇದೆ. ಹಾಗೆ ಈ ಆಷಾಢ ಮಾಸದಲ್ಲಿ ಬರುವಂಥ ಏಕಾದಶಿನಲ್ಲಿ ಮಹಾವಿಷ್ಣು ಅವರು ನಿದ್ರಿಸಲು ಹೋಗ್ತಾರೆ ಅಂತ ಅನ್ನೋ ಒಂದು ನಂಬಿಕೆಯೂ ಕೂಡ ಇದೆ. ಯಾಕೆಂದರೆ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಹೆಸರನ್ನು ಶಯನಿ ಅಥವಾ ಪ್ರಥಮ ಅಂತಲೂ ಕೂಡ ಕರೀತಾರೆ. ಈ ದಿನ ಮಹಾವಿಷ್ಣು ನಿದ್ರಿಸಲು ತೆರಳುವನೆಂದು, ಮುಂದೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಪ್ರಬೋಧಿನಿಯ ನಂತರ ಬರುವ ಉತ್ಥಾನ ದ್ವಾದಶಿಯಂದು ಅವನು ನಿದ್ರೆ ಮುಗಿಸಿ ಎಚ್ಚರಗೊಳ್ಳುತ್ತಾನೆ ಅಂತ ಅಂದ್ಬಿಟ್ಟು ಒಂದು ಆಸ್ತಿಕರ ನಂಬಿಕೆಯೂ ಕೂಡ ಇದೆ. ಈ ಏಕಾದಶಿ ಉಪವಾಸದ ಆಚರಣೆ ಹೇಗೆ ಮಾಡಬೇಕು ಅಂತಂದರೆ, ಏಕಾದಶಿ ದಿನದಂದು ಭಕ್ತರು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ವಿಷ್ಣುವನ್ನು ಪೂಜೆ ಮಾಡಬೇಕು. ಕೆಲವರು ನೀರನ್ನು ಕೂಡ ಕುಡಿಯೋದಿಲ್ಲ. ಆದ್ದರಿಂದ ಇದನ್ನು ನಿರ್ಜಲ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಮತ್ತು ಕೆಲವರು ಮೌನವ್ರತ ಕೂಡ ಮಾಡ್ತಾರೆ. ಉಪವಾಸ ಆದಮೇಲೆ ಮಾರನೆಗೆ ಅಂದರೆ ದ್ವಾದಶಿಯಂದು ಪಾರಣೆಯನ್ನು ಮಾಡುತ್ತಾರೆ, ಅಂದರೆ ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಈ ಏಕಾದಶಿಯ ಮಹತ್ವ ಏನಪ್ಪ ಅಂತಂದರೆ, ಈ ಏಕಾದಶಿಯನ್ನು ನಾವು ಮಾಡೋದ್ರಿಂದ ನಮ್ಮ ಹಿಂದಿನ ಪಾಪಗಳೆಲ್ಲ ಒಂದು ತೊಡೆದು ಹಾಕೋಕ್ಕೆ ಇದು ಸಹಾಯ ಮಾಡ್ತದಂತೆ. ಮತ್ತು ಭವಿಷ್ಯದಲ್ಲಿ ಮುಂದೆ ನಮಗೆ ಪಾಪಗಳಿಂದ ದೂರ ಇಡೋದಕ್ಕೆ ಈ ಏಕಾದಶಿ ಸಹಾಯ ಮಾಡ್ತದಂತೆ. ಯಾರು ನಾವು ವರ್ಷದಲ್ಲಿ ಬರುವ 12 ಏಕಾದಶಿಗಳನ್ನು ಮಾಡೋದಕ್ಕೆ ಯಾರ ಕೈಯಲ್ಲಿ ಸಾಧ್ಯವಿಲ್ಲ. ಅವರು ಈ ಪ್ರಥಮ ಏಕಾದಶಿಯನ್ನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ಪುರಾಣಗಳಲ್ಲಿ ಬರ್ತಿದ್ದಾರೆ. ಸ್ನೇಹಿತರೆ, ಈ ಉಪವಾಸ ಮಾಡೋದ್ರಿಂದ, ಈ ಏಕಾದಶಿ ಮಾಡೋದ್ರಿಂದ ನಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಅನ್ನೋದು ಹಿರಿಯರು ಹೇಳಿರುವಂತಹ ಮತ್ತು ಆಧ್ಯಾತ್ಮದಲ್ಲಿ ತಿಳಿಸಿರುವಂಥ ಒಂದು ಮಾತಿದೆ. ಹಾಗೆ ಗ್ರಾಮೀಣ ಭಾಗದಲ್ಲಿ ಈ ಹಬ್ಬನ ಉಪವಾಸದ ಹಬ್ಬ ಅಂತ ಹೇಳ್ತಾರೆ. ಮತ್ತು ಈ ಉಪವಾಸದ ಹಬ್ಬದಲ್ಲಿ ಅಳಿಯನಿಗೆ ಮತ್ತು ಅಳಿಯ ದೇವರ ಮನೆಯವರಿಗೆ ಒಂದು ಹಬ್ಬದ ಅಡುಗೆ ಮಾಡಿ ಅವರಿಗೆ ಒಂದು ತಮ್ಮ ಕೈಲಾದಷ್ಟು ಉಡುಗೊರೆ ಕೊಟ್ಟು ಅವರನ್ನು ಸಂತೃಪ್ತಪಡಿಸುವಂತಹ ಹಬ್ಬನೂ ಕೂಡ ಇದಾಗಿದೆ. ಗ್ರಾಮೀಣ ಭಾಗದಲ್ಲಿ ಇದಕ್ಕೆ ಅದರದ್ದೇ ಆದಂತಹ ಮಹತ್ವವಿದೆ. ಅಳಿಯ ದೇವರಿಗೆ 3 ದಿನವೂ ಕೂಡ ಏಕಾದಶಿ ದಿವಸ ಏನು ಒಂದು ಅವಲಕ್ಕಿ, ರಸಾಯನ ಮತ್ತು ಕೆಲವೊಂದಿಷ್ಟು ಅನ್ನದ ಖಾದ್ಯಗಳನ್ನು ಬಿಟ್ಟು ಬೇರೆ ಖಾದ್ಯಗಳನ್ನು ಉಣಬಡಿಸಿ ಉಪವಾಸವಿರಿಸಿ ಮಾಡಿ ಬೆಳಿಗ್ಗೆಗೆ ಒಂದು ಸಿಹಿ ಊಟ ಮಾಡ್ತಾರೆ. ಮತ್ತು ಮೂರನೇ ದಿವಸಕ್ಕೆ ನಾನ್ ವೆಜ್ ಎಲ್ಲ ಮಾಡಿ ಇದು ಮಾಡ್ತಾರೆ. ಹಾಗೆ ಹುಡುಗನ ತಂದೆಯವರ ಮನೆಯವರೆಗೂ ಕೂಡ ಮನೆ ಏನಾದರೂ ಊರು ಹತ್ತಿರ ಇದ್ದರೆ ಅಡುಗೆ ಎಲ್ಲ ಮಾಡಿ ಟೈಮ್ ಟೈಮ್ಗೆ ಕೊಟ್ಟು ಕಳಿಸುವಂಥ ವಾಡಿಕೆ ಇದೆ. ಹಾಗೆ ದೂರ ಇದ್ದರೆ ಒಂದಷ್ಟು ದುಡ್ಡು ಕಾಸು ಎಲ್ಲ ಕೊಟ್ಟು ಕಳಿಸ್ತಾರೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಇರುವ ಪದ್ಧತಿಯೇ ಇದು. ಮತ್ತು ಅಳಿಯ ದೇವರಿಗೆ ಒಂದು ಉಡುಗೊರೆ ಕೊಡುವ ಸಂಪ್ರದಾಯವೂ ಕೂಡ ಇದೆ. ಅವರವರ ಶಕ್ತಿಯ ಅನುಸಾರ ಉಡುಗೊರೆಗಳನ್ನು ಸಲ್ಲಿಸ್ತಾರೆ. ಇದ್ದಂತಹವರು ಒಂದು ಚಿನ್ನ ಅದು ಇದು ಕೊಟ್ಟರೆ, ಇಲ್ಲದೆ ಇರೋರು ಒಂದು ಜೊತೆ ಅಟ್ಲೀಸ್ಟ್ ಬಟ್ಟೆನಾದರೂ ಕೊಟ್ಟು ಈ ಸಂಪ್ರದಾಯವನ್ನು ಪಾಲಿಸುವಂತಹ ಒಂದು ಆಚರಣೆ ಇದೆ. ಹೀಗೆ ಇನ್ನಷ್ಟು ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ ವಿಡಿಯೋಗಳ ಬಗ್ಗೆ. ಈಗ ಈ ಹೋಗಿ ಬರೋದಾ? ನಮಸ್ಕಾರ.